ಇನ್ನು ಮರ್ಡರ್ ಕೇಸ್ನಲ್ಲಿ ಜೈಲಿನಲ್ಲಿರುವಂತಹ Pavithra Gowda ಕಣ್ಣೀರು ಹಾಕ್ತಿದ್ದಾರೆ. ಮಹಿಳಾ ಬ್ಯಾರಕ್ನಲ್ಲಿ Pavithra Gowda ಕಣ್ಣೀರು ಹಾಕ್ತಾ ಮೌನವಾಗಿದ್ದಾರೆ ಅನ್ನೋದು ಗೊತ್ತಾಗಿದೆ. ಮಹಿಳಾ ಬ್ಯಾರಕ್ನಲ್ಲಿರುವಂತಹ Pavithra Gowda ಮೌನಕ್ಕೆ ಜಾರಿದ್ದಾರೆ. ನನ್ನಿಂದಲೇ ನಟ ದರ್ಶನ್ಗೆ ಈ ಸ್ಥಿತಿ ಬಂದಿದೆ ಅಂತ ಕಣ್ಣೀರು ಹಾಕಿದ್ರಂತೆ Pavithra Gowda. ಮಹಿಳಾ ವಿಭಾಗದ ಡಿ ಬ್ಯಾರಕ್ನಲ್ಲಿ ಮೌನಕ್ಕೆ ಶರಣಾಗಿರುವಂತಹ ಪವಿತ್ರ. ಮತ್ತೊಂದೆಡೆ ಇನ್ನೊಂದು ಬ್ಯಾರಕ್ನಲ್ಲಿ ನಟ ದರ್ಶನ್ ಸೆರೆವಾಸ. ಸರಿಯಾಗಿ ಊಟ ನಿದ್ದೆ ಮಾಡದೆ Pavithra Gowda ಫುಲ್ ಸೈಲೆಂಟ್ ಆಗಿರೋದು. ಹೈಫೈ ಜೀವನ ನಡೆಸಿದಂಥ ಪವಿತ್ರ ಸದ್ಯಕ್ಕೆ ಸಹಬಂದಿಗಳ ಜೊತೆಗೆ ಜೈಲು ವಾಸದಲ್ಲಿದ್ದಾರೆ. ಜೈಲು ಸಿಬ್ಬಂದಿಗಳ ಜೊತೆ ಕೂಡ ಹೆಚ್ಚಾಗಿ ಮಾತನಾಡ್ತಾ ಇಲ್ಲ Pavithra Gowda ಅಂತ ಗೊತ್ತಾಗಿದೆ. ಸೊ ಐಷಾರಾಮಿ ಲೈಫನ್ನು ನಡೆಸ್ತಾ ಇದ್ದಂಥದ್ದು ಯಾವುದಕ್ಕೂ ಕೂಡ ಕಡಿಮೆ ಇರಲಿಲ್ಲ. ಹಣ, ಅಂತಸ್ತು, ಹಾಕೋಕೆ ಬಟ್ಟೆ, ಚಿನ್ನಾಭರಣ, ಜೊತೆಗೆ ಸ್ವಂತ ಒಂದು ಬಿಸ್ನೆಸ್ ಕೂಡ ಇತ್ತು, ರೆಡ್ ಕಾರ್ಪೆಟ್ ಅನ್ನೋ ಬೊಟೀಕ್ ಕೂಡ ಇತ್ತು. ಸೊ ಲೈಫಲ್ಲಿ ಯಾವುದೇ ಜಂಜಾಟ, ಟೆನ್ಷನ್ಗಳು, ಮುಂದೇನು ನಾಳೆ ಏನು ಅನ್ನೋದ್ರ ಬಗ್ಗೆ ಯಾವುದೇ ಚಿಂತೆ ಇರಲಿಲ್ಲ. ಯಾಕಂದರೆ ಯಾವುದಕ್ಕೂ ಕೂಡ ಕಡಿಮೆ ಇರಲಿಲ್ಲ. ಓಡಾಡೋಕ್ಕೆ ರೇಂಜ್ ರೋವರ್ ಕಾರು. ಆದರೆ ಪರಿಸ್ಥಿತಿಗಳು ಕೈಕೊಟ್ಟಾಗ ಹೇಗಾಗುತ್ತೆ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿ. ಸೊ ಮಹಿಳಾ ವಿಭಾಗದ ಡಿ ಬ್ಯಾರಕ್ನಲ್ಲಿ ಸದ್ಯಕ್ಕೆ ಇದ್ದಾರೆ. ಮತ್ತೊಂದೆಡೆ ಇನ್ನೊಂದು ಬ್ಯಾರಕ್ನಲ್ಲಿ ನಟ ದರ್ಶನ್ ಸೆರೆವಾಸದಲ್ಲಿರೋದು. ಸೊ ಸಾಮಾನ್ಯ ಜನರಿಗೆ ನಾಳೆ ಏನು, ಈ ತಿಂಗಳ ಸಂಬಳ ಬಂದಾಗ ಏನು, EMI ಹೇಗೆ, ಬಾಡಿಗೆ ಕಟ್ಟೋದು ಹೇಗೆ, ಮನೆ ಖರ್ಚೇನು, ಇದೆಲ್ಲದರ ಬಗ್ಗೆ ಚಿಂತೆ ಇರುತ್ತೆ. ಆದರೆ ಇಲ್ಲಿ ಯಾವುದಕ್ಕೂ ಕೂಡ ಕಡಿಮೆ ಇಲ್ಲದಂಥ Pavithra Gowda ಈಗ ಜೈಲಿನಲ್ಲಿ ಕಣ್ಣೀರು ಹಾಕ್ತಿದ್ದಾರೆ. ಸೊ ಇದು ನನ್ನಿಂದಲೇ ನಟ ದರ್ಶನ್ಗೆ ಇಂಥ ಸ್ಥಿತಿ ಬಂದಿದೆ ಅಂತ ಕಣ್ಣೀರು ಹಾಕ್ತಿದ್ದಾರೆ Pavithra Gowda ಸದ್ಯಕ್ಕೆ ಅಂತ. ಜೊತೆಗೆ ಮಗಳನ್ನ ನೆಂದು ಕೂಡ ಒಂದಷ್ಟು ನೆನಪಾಗ್ತಾ ಇರ್ಬೋದು. ಸೊ ಮಗಳ ಜೊತೆಗೆ ಒಳ್ಳೆ ಒಂದು ಬಾಂಡಿಂಗ್ ಇದೆ. ಜೊತೆಗೆ ದರ್ಶನ್ ಕೂಡ ಯಾವುದಕ್ಕೂ ಕಡಿಮೆ ಮಾಡಿರಲಿಲ್ಲ. ಅದಕ್ಕೆ ಆ ಟ್ರಿಪ್ಲೆಕ್ಸ್ ಮನೆಯೇ ಸಾಕ್ಷಿ. ಹಾಗೇನೆ ಹಾಕ್ತಿದ್ದಂಥ ಬಟ್ಟೆಗಳಿರ್ಬೋದು, ಪ್ರತಿಯೊಂದು ಲೈಫ್ ಸ್ಟೈಲ್ ಕೂಡ ನಾವು ಗಮನಿಸ್ತಾ ಇದ್ವಿ. ಸೊ ಇದೆಲ್ಲವನ್ನು ಕೂಡ ನೆನೆದು Pavithra Gowda ಈಗ ಕಣ್ಣೀರು ಹಾಕ್ತಿದ್ದಾರೆ. ಸೊ ಮರ್ಡರ್ ಕೇಸ್ನಲ್ಲಿ ಸದ್ಯಕ್ಕೆ ಜೈಲಿನಲ್ಲಿರುವಂಥ Pavithra Gowda ಹಾಗೇನೆ ಉಳಿದಂಥವ್ರು, Pavithra Gowda ಅಂತ ಮಾತ್ರ ಅಲ್ಲ, ಉಳಿದಂಥ ಕೈದಿಗಳಿಗೂ ಕೂಡ ತಮ್ಮದೇ ಆದಂಥ ಟೆನ್ಷನ್ಸ್ಗಳಿರುತ್ತೆ. ನಾವು ಎಲ್ಲಿ ಬಂದು ಲಾಕ್ ಆಗಿದ್ವಿ, ಯಾರ ಜೊತೆ ಸೇರಿಕೊಂಡು ನಮಗಿಂಥ ಪರಿಸ್ಥಿತಿ ಬಂತು ಅನ್ನೋದ್ರ ಬಗ್ಗೆ ಕೂಡ ಅವರೆಲ್ಲರಿಗೂ ಕೂಡ ಈಗ ಆ ಒಂದು ಪಶ್ಚಾತ್ತಾಪ ಆಗ್ತಿರುತ್ತೆ. ಸೊ ಮಹಿಳಾ ವಿಭಾಗದ ಡಿ ಬ್ಯಾರಕ್ನಲ್ಲಿ ಮೌನಕ್ಕೆ ಸದ್ಯಕ್ಕೆ ಪವಿತ್ರ ಶರಣಾಗಿದ್ದಾರೆ. ಮತ್ತೊಂದೆಡೆ ಇನ್ನೊಂದು ಬ್ಯಾರಕ್ನಲ್ಲಿ ನಟ ದರ್ಶನ್ ಜೊತೆಗೆ ವಿನಯ್ ಇವರಿಬ್ಬರಿಗೂ ಕೂಡ ಒಂದು ಬ್ಯಾರಕನ್ನು ನೀಡಲಾಗಿದೆ.